ಮಲಿ ಇಲ್ಲದ ಆಕಳ ಹಾಲ ನೆಲೆ ಇಲ್ಲದಿಂಡಕೊಂಡ,
ಕೊಂಡು
ಮಲಿ ಇಲ್ಲದ ಆಕಳ ಹಾಲ ನೆಲೆ ಇಲ್ಲದಿಂಡಕೊಂಡ,
ಕೊಂಡು
ಪಂಚಾಮೃತ ಅಡಗಿನ ಬಿಟ್ಟು ಗಡಗಿನೇ ತಾವುಂಡೋ, ಪಂಚಾಮೃತ ಅಳಿದಿ ದೇವಿ ಆದಿಶಕ್ತಿ ಆದಿ ಮಾಯಿ ಹತ್ತವತಾರ ತಾಳಿದಿ
ಅಡಗಿನ ಬಿಟ್ಟು ತಾಯಿ
ಆದಿಶಕ್ತಿ ಆದಿ
ಶಕ್ತಿಯಾಗಿದಿ ಮಾಯಿ.
ಬಬಲಾದಿ ಊರನ ಎಲ್ಲಮ್ಮ ದೇವಿ ಭಕ್ತರು ಎಲ್ಲಾರು ಮಾಡತಾರ ಶಾಯಿ.
ಮಾಡ್ಯಾರ ಸಾಯಿ.
ಯಾಕ ತಾಯಿ ಅವರಿಗೆ ಕೊಟ್ಟಾರನ್ನ ಆಮೇಲೆ ಇಲ್ಲಿ ಸೇವಾ ಮಾಡ್ಲಿಕ್ಕೆ ಅವ್ರಿಗೆ ಸಂಧಿ, ಆ
ಹೌದ್ ಹೌದ್ ಹೌದ್, ಅವ್ರು ಕೊಟ್ಟಾರತ್ ಹೇಳಿ ಅವ್ರಿಗೆ.
ಸೇವಾ ಮಾಡ್ಲಿಕ್ಕೆ ಸಂಧಿ ಅದು.
ಹೌದಲ್ಲ?
ಯಾಕತ್ಕೆ ಅಪೇಕ್ಷೆ ಮಾಡಿದ್ರಿಂದ ತಾಯಿ ಏನೆಲ್ಲಾ ಕೊಡ್ತಾಳ ಅದನ್ನು ತಗೊಂಡು ಅರು ಹಿಡಿಯುವಂತ ಶಕ್ತಿ ತಮ್ಮಲ್ಲಿ ಇರಬೇಕು.
ಹಾ, ಹೌದ್, ಬೇಕು ಬೇಕಪ್ಪ ಬೇಕು.
ಯಾರು ಅರು ಹಿಡ್ದಾರೋ
ಅವ್ರಿಗೆ ನೆರಳಾಗ್ಯಾರಪ್ಪ ಅವ್ರು.
ನೆರಳಾಗ್ಯದ. ಹ್ಯಾಂಗ ಕೇಳು.
ಹೆಂಗ?
ಬಬಲಾದಿ ಊರನ ಎಲ್ಲಮ್ಮ ದೇವಿ ಭಕ್ತರೆಲ್ಲರೂ ಮಾಡತಾರೋ ಶಾಯಿ.
ಮಾಡ್ಯಾರೋ ಶಾಯೆ ಹತ್ತೌತರ ತಾಳಿದಿ ತಾಯಿ
ಹತ್ತವು
ಆದಿಶಕ್ತಿ ಆದಿ
ಆದಿಶಕ್ತಿ ಆದಿ ಮಾಯಿ.
ಆ
ಹತ್ತವತಾರ
ತೌತರ ತಾಳಿದಿ ದೇವಿ ಆದಿಶಕ್ತಿ ಆದಿ ಮಾಯೆ.
ಬಬಲಾದುರನ ಎಲ್ಲಮ್ಮ ದೇವಿ ಭಕ್ತರೆಲ್ಲರಿಗೆ ಮಾ
ಭಕ್ತರೆಲ್ಲರೂ ಮಾಡ್ತಾರ ಶಾಯೆ.
ಬಬಲಾದುರನ ಎಲ್ಲಮ್ಮ ದೇವಿ ಭಕ್ತರೆಲ್ಲರಿಗೆ ಮಾಡ್ತಾಳ ಶಾಯಿ.
ಎಲ್ಲಮ್ಮ ದೇವಿ ಭಕ್ತರೆಲ್ಲರೂ ಮಾಡ್ಯಾರ ಶಾಯೆ.
ಮಹಿಷಾಸುರನ ಮರ್ದನ ಮಾಡಿ ಏ ಮಹಿಷಾಸುರನ ಮರ್ದನ ಮಾಡಿ ಭಕ್ತರನ್ನೆಲ್ಲ ಕಾಯಿ ಚಾಮುಂಡಿಯಾಗಿ ಕುಂತಿದಿ ದೇವಿ. ಏನು
ಚಾಮುಂಡಾಗಿ ಕುಂತಿದಿ ತಾಯಿ.
ಕಾಡಸಿದ್ದನ ಬಂದಿಶಾಕಿದಿ ಕೊಲ್ಲಾಪುರ ಮಾಯಿ. ಏನು ಮರಿಗೆ ಗಾಳಿ ಬಿಚ್ಚಿದೆಲ್ಲ ಕಡೆ ನೀನೆ ದುರ್ಗದೆ
ದೇವಿ.
ಅತ್ತಿದ್ರು ನೋಡು ಮೊದಲ ನಿನಗ ಮರಗವನ್ ಗಾಳಿ ಹಾಯ್ದದ ಅನ್ನತ್ತಿದ್ರು ನೋಡು, ಪಿಲೇಕಿ ಬ್ಯಾನ್ ಹಾಯ್ದದ ಅನ್ನತ್ತಿದ್ರು,
ಮರ್ಗವನ್ಗ
ಅವು ಮರಗ.
ಸಾತಿ ಬ್ಯಾನ್ ಹಾಯ್ದದ ಅನ್ನತ್ತಿದ್ರು.
ಹೌದಪ್ಪ ಹೌದು, ಇದ್ದು ಅವಾಗ ಕಾಲಕ್ಕೆ.
ಅವೆಲ್ಲ ಜಡ್ ಹೋಗ್ಯಾವ ಈಗ.
ಈಗ ಅಂತ ಬಂದಾವತ್ತೀರಿ.
ಈಗ ಬ್ಯಾರೆ ಬಂದ ಶುಗರ್, ಬಿ ಪಿ, ಹಾರ್ಟ್, ಲಕ್ವಾ, ಕ್ಯಾನ್ಸರ್, ಕೊರೋನಾ ಇವು ಅವೆಲ್ಲ ಹೋದು.
ಹೋ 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 ಇಂಥವ್ ಸೇರ್ಯಾವ್ರಿ.
ಅವಾಗ ಏನಾರ ಗಾಳಿ ಆಯ್ತಾ ಮರಗವನ ಮೋತಿ ಮೇಲೆ ಕಾಯಿ ಇಳಿಸಿ ಉಳ್ಸವ್ರ.
ಆರಾಮಾಗಿ ಹೋಗ್ತಿತ್ತು ಅವಾಗ.
ಅದು ತಾಯಿ ಶಕ್ತಿ ಅಂತ ಇದೆ.
ಹಾ ಕೋ
ದೈತರನ್ನ ಮರ್ದನ ಮಾಡ್ತಿದ್ರು, ಶ್ರೇಷ್ಠರನ್ನ ಪರಿಪಾಲನೆ ಮಾಡ್ತಾ ಇದ್ರು.
ಹೌದು
ಅದಕ್ಕೆ ತಾಯಿ ಶಕ್ತಿ ಹತ್ತು ಅವತಾರಗಳನ್ನ ತಾಳಿಕೆ ಒಂದೊಂದು ಅವತಾರದೊಳಗೆ ಒಂದೊಂದು ಪವಾಡಗಳನ್ನ ಮಾಡಿದ್ದ.
ಹೌದಪ್ಪ ಹೌದು.
ಹೆಂಗ ಮರಿಗೆ ಗಾಳಿ ಬಿಟ್ಟಿದೆಲ್ಲ ಕಡಿ ನೀನೆ ದುರ್ಗದೆ
ಹೇಳ ದೇವಿ
ಹತ್ತವತಾರ ತಾಳಿದಿ ದೇವಿ ಆದಿಶಕ್ತಿಯಾಗಿದಿ ಮಾಯಿ.
ಶಕ್ತಿಯಾಗಿದೆ ಮಾಯಿ
ಬಬಲಾದೂರನ ಎಲ್ಲಮ್ಮ ತಾಯಿ ಭಕ್ತರೆಲ್ಲರೂ ಮಾಡ್ತಾರ ಶಾ.
ದೇವಿ ಭಕ್ತರೆಲ್ಲರೂ ಮಾಡ್ತಾರ ಜಾಯೇ
ಬಬಲಾದೂರಿನ ಕೊಂತ ದೇವಿ ಭಕ್ತರೆಲ್ಲರೂ ಮಾಡ್ತಾರ ಶಾಯಿ.
ದೇವಿ ಭಕ್ತರೆಲ್ಲರೂ ಮಾಡ್ತಾರ ಜಾಯೇ
ಹತ್ತವತಾರ ತಾಳಿದ ದೇವಿ ಆದಿಶಕ್ತಿ ಆದಿ
ಆದಿಶಕ್ತಿ ಆಗಿದೆ ಮಾಯೆ
ಹತ್ತವತಾರ ತಾಳಿದ ದೇವಿ
ಆದಿಶಕ್ತಿ ಆಗಿದೆ ಮಾಯೆ
ಬಬಲದು ರನ್ನ
ಎಲ್ಲಮ್ಮ ದೇವಿ ಭಕ್ತರೆಲ್ಲರೂ ಮಾಡ್ತಾರ ಶಾಯೆ ಕೊಂತಾದೇವಿ ಭಕ್ತರೆಲ್ಲರೂ ಮಾಡ್ತಾರ ಶಾಯೆ.
ಬಬಲದು ರನ್ನ ಎಲ್ಲ ಮಾಡ್ತಾರ.
ಶುಂಭ ನಿಶುಂಭ ದೈತರ್ನ ಹೊಡೆದು, ಶುಂಭ ನಿಶುಂಭ ದೈತರ್ನ ಹೊಡೆದು ಮಾಡಿದೆ ರಕ್ತಗಾಯಿ.
ಏನ್ ಮಾಡ್ಯಾಳಪ್ಪ?
ಚಾಮುಂಡಿಯಾಗಿ ಕುಂತಿದಿ ದೇವಿ, ಚಾಮುಂಡಿಯಾಗಿ ಕುಂತಿದಿ ದೇವಿ ಮೈಸೂರದಾಗ ದೇವಿ.
ಕುಂತಿದಿ ದೇವಿ ಮುಂಡಾಗಿ ಕುಂತಿದಿ ದೇವಿ ನಗರಾದಿ
ದುಷ್ಟ ದೈತರ್ನ ಸಂಹಾರ ಮಾಡಿ ತೆರೆದ ನಿಂತಿದಿ
ಮಾಡಿ ನಿಂತಿದಿ ಬಾಯಿ
ನ್ಯಾಲಿಗಿಲೆ ನುಂಗ್ಯಾಳ. ದುಷ್ಟ ದೈತರ್ನ ಸಂಹಾರ ಮಾಡಿ
ಮಾಡಿ ತೆರೆದ ನಿಂತಿದಿ ಬಾಯಿ
ಎಲ್ಲಿ ಹುಟ್ಟಿ ಎಲ್ಲಿ ಬೆಳೆದಿದಿ ಎಂತದ ನಿನ್ನ ಆಟ, ಎಲ್ಲಿ ಹುಟ್ಟಿ ಎಲ್ಲಿ ಬೆಳೆದಿದಿ ಎಂತದ ನಿನ್ನ ಆಟ.
ಇಲ್ಲೋಟ ಬೆಳೆದಿದಿ ಅಂತದ ನಿಲ್ಲಾಟ
ತಾಯಿ ನಿನ್ನ ನಾಮ ನುಡಿದರ ಕರ್ಮಾಗುದು ನಷ್ಟ.
ಆಗುದು ಅಷ್ಟ
ದೇವಿ ನಿನ್ನ
ನಾಮ ನುಡಿದರೆ ಕರ್ಮಾಗೋದು ನಾಟ.
ಹತ್ತವತಾರ ತಾಳಿದ ದೇವಿ ಆದಿಶಕ್ತಿ ಆದಿ ಮಾಯೆ.
ದೇವಿ ಸತ್ಯ ಆಗಿದೆ ಮಾಯೆ.
ಹತ್ತವತಾರ ತಾಳಿದ ದೇವಿ ಆದಿಶಕ್ತಿ ಆದಿ
ದೇವಿ ಆದ ಸತ್ಯ ಆಗಿದೆ ಮಾಯೆ.
ಬಬಲದುರದ ಜಯಮ ದೇವಿ ಭಕ್ತರೆಲ್ಲ ಮಾಡೇದ ಜಾಯೆ.
ದೇವಿ ಭಕ್ತರೆಲ್ಲರ ಮಾಡ್ಯಾರ ಜಾಯೇ.
ಬಬಲದುರನ ಎಲ್ಲಮ್ಮ ದೇವಿ ಭಕ್ತರೆಲ್ಲ
ನಮ್ಮ ದೇವಿ ಭಕ್ತರೆಲ್ಲರ ಮಾಡ್ತಾರ ಶಾಯೆ.
ವೀರಭದ್ರನ ತಂಗಿಯಾಗಿ ಜನಿಸಿ ದಕ್ಷ ಕೊಂಡಿಕಾಯಿ ಹಂಬಲಿಟ್ಟ ಬಂದ ಭಕ್ತರನ್ನೆಲ್ಲ ಹಂಬಲಿಟ್ಟ ಬಂದ ಭಕ್ತರನ್ನೆಲ್ಲ ನಂಬಿಕೊಂಡಿದಿ ತಾಯಿ. ಹ. ಹಂಬಲಿಟ್ಟ ಬಂದ ಭಕ್ತರನ್ನೆಲ್ಲ ನಂಬಿಕೊಂಡಿದ್ದ
ಭಕ್ತರನ್ನ ತಾಯಿ
ಸೃಷ್ಟಿಕರ್ತ ಮಾದೇವನ ಕೆಡವಿ ನಿಂತಿ ಕಾಳಿಕ ದೇವಿ.
ದೇವಿ ದೇವಿ
ಯಾರು?
ಸಿಟ್ಟಿಕರ್ತ ಶಿವದೇವರು ಕಡಿ ದೇವಿ
ಸೃಷ್ಟಿಕರ್ತ ಮಾದೇವನ ಕೆಡವಿ ನಿಂತಿ ಕಾಳಿಕ ದೇವಿ. ಮಲಿ ಇಲ್ಲದ ಆಕಳ ಹಾಲ ನೆಲೆ ಇಲ್ಲದಿಂಡಕೊಂಡ್
ಕೊಂಡು
ಮಲಿ ಇಲ್ಲದ ಆಕಳ ಹಾಲ ನೆಲೆ ಇಲ್ಲದಿಂಡಕೊಂಡ್
ನೆಲೆಯಿಲ್ಲದಿಂದ ಕೊಂಡು
ಪಂಚಾಮೃತ ಅಡಗಿನ ಬಿಟ್ಟು ಗಡಗಿನೇ ತಾವುಂಡೋ ಪಂಚಾಮೃತ ಅಡಗಿನ
ಅಡಗಿನ ಬೆಟ್ಟು ಉಂಡೋ ಅಡಗಿನ ಬೆಟ್ಟು ಗಡಗೇನೆ ತಾವುಂಡೋ.
ಅವತಾರ ತಾಳಿದ ದೇವಿ
ಯಾರು ಸತ್ಯ ಆಗಿದೆ ಮಾಯೆ.
ಹತ್ತವತಾರ ತಾಳಿದ ದೇವಿ ಆದಿಶಕ್ತಿ
ದೇವಿ ಆದ ಶಕ್ತಿ ಆಗಿದೆ ಮಾಯೆ.
ಬಬಲದುರನ ಲಾಯಮ ಭಕ್ತರೆಲ್ಲ ಮಾಡ ಬಬಲದುರನ ಕೊಂದೇವಿ ಭಕ್ತರೆಲ್ಲ ಮಾಡ್ತಾರ.
ಕೊಂದ ದೇವಿ ಭಕ್ತರೆಲ್ಲರೂ ಮಾಡ್ತಾರ ಚಾಯೆ. ಬಬಲದುರನ ಎಲ್ಲಮ್ಮ ದೇವಿ ಭಕ್ತರೆಲ್ಲರೂ ಮಾಡ್ತಾರ ಚಾಯೆ.
ಜಮದಗ್ನಿ ಸತಿಯಾಗಿ ಬಂದಿ, ಜಮದಗ್ನಿ ಸತಿಯಾಗಿ ಬಂದಿ ನೀನೇ ರೇಣುಕ ದೇವಿ.
ಕೊಂದಿ
ಹೌದಾ? ಜಮದಗ್ನಿ ಸತಿಯಾಗಿ ಬಂದಿ
ಬಂದಿ ನರಕ ದೇವಿ
ಪರಶುರಾಮಗ ಜನ್ಮ ಕೊಟ್ಟಿದಿ, ಪರಶುರಾಮಗ ಜನ್ಮ
ಕೊಟ್ಟಿದಿ ಜನ್ಮ ಕೊಟ್ಟಿದಿ.
ಎಂತದ ನಿನ್ನ ಕಾಯಿ. ಗುರುವ ಮದುವನ್ನ ಕುಣಿದಾಡಿ ಹಾಡದವ್ರ ಅವರಿಗಾದಿ
ಆಡೋರ
ನಮ್ಮ ಗುರುವ ಮದುಗೊಂಡ ಪದ ಮಾಡಿ ಹೇಳ್ಯಾರ ಅವರಿಗಾದಿ.
ಹೇಳ್ಯಾರ ಕಾಗಿದ ಸಾಯಿ.
ಧರಿಗಿಳದಿ ಮದುಗೊಂಡ ದೇವ್ರ ತೊಟ್ಟಿದಪ್ಪ ಅಮ್ಮೋಗಿ ಅವತಾರ.
ತರ
ಏ ಧರಿಗಿಳದಿ ಮದುಗೊಂಡ ದೇವ್ರ ತೊಟ್ಟಿದಪ್ಪ ಅಮ್ಮೋಗಿ ಅವ್
ಹೋಗಿ ಉತ್ತರ
ಕಲಿಯುಗದಾಗಿನ ದೇವರಾಗಿ ನೀ ಮಾಡಿದಿ ಭಕ್ತರನ್ನ ಉದ್ಧಾರ.
ಉದ್ಧಾರ
ಕಲಿಯುಗನ ದೇವರಾಗಿ ನೀ.
ದೇವರಾಗನೇ ಮಾಡಿದೆ ಭಕ್ತರ ಉದ್ಧಾರ.
ಮಲಿ ಇಲ್ಲದ ಆಕಳ ಹಾಲ ನೆಲೆಯಿಲ್ಲದ ಹಿಡ್ಕೊಂಡ, ಮಲಿ ಇಲ್ಲದ ಆಕಳ ಹಾಲ ನೆಲೆಯಿಲ್ಲದ ಹಿಡ್ಕೊಂಡ,
ಪಂಚಾಮೃತ ಅಡಗೆನೆ ಬೆಟ್ಟು ಗಡಗೇನೆ ತಾವುಳ್ಳೋ.
ಪಂಚಾಮೃತ ಅಡಗಿನ ಬಿಟ್ಟು ಗಡಗಿನೇ ತಾವುಂಡು, ಪಂಚಾಮೃತ ಅಡಗಿನ ಬಿಟ್ಟು
ಅಮೃತ ಅಡಗೆನೆ ಬೆಟ್ಟು ಗಡಗೇನೆ ತಾವುಳ್ಳೋ.
ಆ ಜತ್ತ ತಾಲೂಕ ಕೋಣಬಾಗಿ ಊರಾಗ, ಜತ್ತ ತಾಲೂಕ ಕೋಣಬಾಗಿ ಊರಾಗ ನೆನದಳ ಮಹಾಲಕ್ಷ್ಮಿ ದೇವಿ.
ಏನಾಗ್ಯದಪ್ಪ? ದೇವಿ
ಜತ್ತ ತಾಲೂಕ ಕೋಣಬಾಗಿ ಊರಾಗ ನೆನದಳ ಲಕ್ಷ್ಮೀ ದೇವಿ.
ಊರಾಗ ದೇವಿ
ಹತ್ತು ಮಂದಿ ಗುರು ಸೇವೆ ಮಾಡ್ತೇವ, ಆರು ಮಂದಿ ಆರು ಮಂದಿ
ಮಾಡ್ತೇವ, ಮಂದಿ ಗುರು ಸೇವೆ ಮಾಡ್ತೇವ.
ಎಲ್ಲರಿಗಾದಿ ಸಾಯಿ.
ಸಾಯಿ
ಗುರುವ ಮದ್ಕೊಂಡ ಪದ ಮಾಡಿ ಹೇಳ್ಯಾರ ಅವರಿಗಾದಿ ಸಾ
ಮಾಡಿ ಹೇಳ್ಯಾರ ಅವ್ರಿಗಾಗಿದೆ ಸಾಯಿ.
ಗುರುವ ಮದ್ಕೊಂಡ ಪದ ಮಾಡಿ ಹೇಳ್ಯಾರ ಅವ್ರಿ.
ಪದ ಮಾಡಿ ಹೇಳ್ಯಾರ ಅವ್ರಿಗಾಗಿದೆ ಸಾಯಿ.
ಹತ್ತೌತರ ತಾಳಿದಿ ದೇವಿ ಆದಿಶಕ್ತಿ ಆಗಿದಿ ಮಾಯಿ.
ಶಕ್ತಿ ಆಗಿದೆ ಮಾಯಿ.
ಇಲ್ಲಿ ಬಬುಲಾದೂರಿನ ಮಹಾಲಕ್ಷ್ಮಿ ತಾಯಿ ಭಕ್ತರೆಲ್ಲರೂ
ದೇವಿ ಭಕ್ತರೆಲ್ಲರೂ ಮಾಡ್ತಾರ ಶಾಯಿ.
ಬಬುಲಾದೂರನ್ನ ಕೊಂತ ದೇವಿ.
ದೇವಿ ಭಕ್ತರೆಲ್ಲರ ಮಾಡ್ತಾರ ಶಾಯಿ.
ಹತ್ತವತಾರ ತಾಳಿದ ದೇವಿ ಆದಿಶಕ್ತಿ ಆದಿ ಮಾಯೆ, ಹತ್ತವತಾರ ತಾಳಿದ ದೇವಿ
ಶಕ್ತಿ ಆಗಿದೆ ಮಾಯೆ. ಶಕ್ತಿ ಆಗಿದೆ ಮಾಯೆ.
ಬಬಲನುರನ ಕೊಂತ ದೇವಿ ಭಕ್ತರೆಲ್ಲರ
ದೇವಿ ಭಕ್ತರೆಲ್ಲರ ಮಾಡ್ತಾರ ಶಾಯಿ.
ಬಬಲದುರನ ಕೊಂತ
ದೇವಿ ಭಕ್ತರೆಲ್ಲರ ಮಾಡ್ತಾರ ಶಾಯಿ.
ಎಳೆ ನಿನ್ನ ದಾನವಯ್ಯ ಬೆಳೆ
ಬೆಳೆ ನಿನ್ನ ದಾನವಯ್ಯ,
ಎತ್ತು ನಿನ್ನ ದ ಬಿತ್ತು ನಿಮ್ಮ ದಾನವ
ದಾನವಯ್ಯ, ದಾನವಯ್ಯ,
ಸುತ್ತಮುತ್ತ ಹರಿವ ಸಾಗರ ಎಲ್ಲ ನಿಮ್ಮ ದಾನವ.
ದಾನವಯ್ಯ.
ಏನು? ಸುತ್ತಮುತ್ತ ಹರಿವ ಸಾಗರ ಎಲ್ಲ
ಸಾಗರ ಎಲ್ಲ ನಿಮ್ಮದಾನವಯ್ಯ.
ಬರ್ಲಿ. ಏ ನಿಮ್ಮ ದಾನವನ್ನು ಉಂಡು ಅನ್ಯರನ್ನ ಹೊಗಳುವ ಕುಣ್ಣಿ, ನೀನೆಂಬೆ ರಾಮನಾಥ,
ರಾಮನಾಥ ನೀ ನಂಬ ರಾಮನಾಥ, ಮನಾಥ ನೀ ನಂಬ ರಾಮನಾಥ.
ನೀನೆಂಬೆ ರಾಮನಾಥ, ನೀನೆಂಬೆ ರಾಮನಾಥ.
ಹತ್ತವತಾರ ತಾಳಿರಿ ದೇವಿ ಆದಿಶಕ್ತಿ ಆದಿ ಮಾಯೆ.
ಆದಿಶಕ್ತಿ ಆಗಿದೆ ಮಾಯೆ,
ಹತ್ತವತಾರ ತಾಳಿರಿ ದೇವಿ
ಆದಿಶಕ್ತಿ ಆಗಿದೆ ಮಾಯೆ.
ಬಬಲದುರದ ಬಂತ ದೇವಿ ಭಕ್ತರೆಲ್ಲರ ಮಾಡ್ತಾರ ತಾಯಿ.
ಮಾಡ್ತಾರ ಛಾಯೆ,
ಬಬಲದುರದ ಬಂತ ದೇವಿ.
ಭಕ್ತರೆಲ್ಲರೂ ಮಾಡ್ತಾರ ಛಾಯೆ.
ಶಾಯಿ.